ನೀವು ಲೈಟ್ ಡಿಸೈಡ್ ಮಾಡಕ್ ನಿನ್ಗೆ ಯಾರು ಹೇಳಿದ್ರು? ನೀನ್ ಇಷ್ಟ ಬಂದು ಡಿಸೈಡ್ ಮಾಡ್ಕೊಂಡು ನೀನ್ ಟೆಂಡರ್ ಕೊಟ್ಟಿರೋದು ನಿನ್ಗೆ? ಹಾ, ಮತ್ತೆ ಇವ್ರು ಲೈಟ್ ಹಾಕು ಅಂತ ನೀನ್ ನೀನ್ ಯಾರು ಡಿಸೈಡ್ ಮಾಡಕ್ಕೆ? ಓಲಿ ನಮ್ಮ ಸಭೆಯಲ್ಲಿ ಹೇಳಿದಿರಾ? ಓಲಿ ಕೌನ್ಸಿಲರ್ಗಳು ಹೇಳಿದಿರಾ? ಮಾಹಿತಿ ಕೊಟ್ಟಿದ್ದೀರಾ? ಇಷ್ಟು ಲೈಟ್ ಬಂದೈತೆ, ಇಷ್ಟು ಲೈಟ್ ನಿಮ್ಗೆ ಕೊಡ್ತಾ ಇದೀನಿ, ನಿಮ್ಮ ವಾರ್ಡ್ಗಳಿಗೆ ಇಷ್ಟು ಹಂಚಿಕೆ ಮಾಡ್ತಾ ಇದೀನಿ ಅಂತ ಯಾರು ಹೇಳಿದಿರಾ? ನಮ್ಗೆ ಹೇಳಿಲ್ಲ. ಮತ್ತೆ ನೀನು ನೀನ್ ಹೆಂಗ್ ಡಿಸೈಡ್ ಮಾಡ್ತೀಯ? ನೀನು ನೀನ್ ಹೆಂಗಪ್ಪ ಮಾಡ್ತೀಯಾ?
ಈಗ ನೀನ್ ಕಟ್ಟಿರೋದು ಫಸ್ಟ್ ಈಗ ಇಪ್ಪತ್ತು ಒಂದು ರೋಡಲ್ಲಿ ಫಸ್ಟ್ ಸರ್ವೆ ಮಾಡು. ಎಷ್ಟೆಷ್ಟು ಲೈಟ್ ಕಟ್ಟಿದ್ಯಾ ಎಲ್ಲ ಒಂದು ಬುಕ್ ತಗೋ, ಬರ್ಕೊ ನೀನು. ಎಪ್ಪತ್ತು ಕಟ್ಟಿದ್ಯಾ, ಎಂಬತ್ತು ಕಟ್ಟಿದ್ಯಾ, ನೂರೇ ಕಟ್ಟಿದ್ಯಾ, ಅಲ್ಲ ನೂರ ಹತ್ತು ಕಟ್ಟಿದ್ಯಾ?
ಹೇಳು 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 ಹೇಳಪ್ಪ.
ಹಾ, ಎಲ್ಲ
ಇನ್ನೂ ನಮ್ಮ ಮುನ್ನೂರು ಶಾರ್ಟೇಜ್ ಐತೆ. ಅಂಥದ್ರಲ್ಲಿ ನೀನೇನು ಒಂದ್ ಕಡೆ ಇದು ಮಾಡ, ಅದಕ್ಕೆ ಕೌನ್ಸಿಲರ್ ಗಮನ ತಗೊಬಂದೆ.
ತಗೊಬಂದು ನೀನ್ ಏನ್ ಮಾಡ್ಬೇಕಾದ್ರೂ ಕೌನ್ಸಿಲರ್ ಜೊತೆಲಿ ಇರ್ಬೇಕು. ಬೌಂಡ್ರಿ ಸೆಟ್ ಮಾಡ್ಕೋಬೇಕು. ಇಲ್ಲಿಂದ ಈ ಬೀದಿಯಿಂದ ಆ ಬೀದಿ, ಆ ಏರಿಯಾದಿಂದ ಈ ಏರಿಯಾ. ಹತ್ರ ಇದ್ರೆ, ಹತ್ರ ಕಂಬ ಇದ್ರೆ ಅದು ನೋಡಪ್ಪ. ಇಪ್ಪತ್ತೈದು ನೀನ್ ಹಾಕ್ಲೇ ಬೇಡ. ಇಪ್ಪತ್ತೈದು ಲೈಟ್ ತರಬೇಡ ಚನ್ನಪಟ್ಟಣಕ್ಕೆ, ಗೊತ್ತಾಯ್ತಾ?
ಪ್ರಯೋಜನ ಇಲ್ಲ ಬಿಡಿ, ಅದು ಬಾತ್ರೂಮ್ಗೂ ಹಾಕಲ್ಲ ಅದನ್ನ.
ಇಪ್ಪತ್ತೈದು ವಾಟ್ಸು. ಮೂವತ್ತೈದು ಚಿಕ್ಕ ರೋಡು, ದೊಡ್ಡ ರೋಡ್ಗೆ ಅರವತ್ತು, ಎರಡೇ. ಇನ್ನು ಹೈವೇ ರೋಡ್ಗೆ ನೀನು ನೂರ್ ನೂರಿಪ್ಪತ್ತು ತೊಂಬತ್ತು ನೀ ಏನ್ ಕಟ್ಕೋತೀಯ ಕಟ್ಕೋ. J C road, M G road, ಗೊತ್ತಾಯ್ತಾ? ನೀನು ವಾರ್ಡ್ಗೆ ಹೋದಾಗ ಮೂವತ್ತೈದು ಅರವತ್ತು ಆಗಿದೆಯಪ್ಪ. ಅದೇಳು, ಟೆಂಡರ್ ಏನಾಗಿದೆ, ಇಲ್ಲಿ ಆರ್ಡರ್ ಏನದೆ, ನೀನು ಆದೇಶದಲ್ಲಿ ಏನದೆ ಅದೇಳು.
ನಾನು ಹೇಳ್ ಸರ್, ನಾನು ಹೇಳ್ ಸರ್, ಇದು C C M S scheme sir. ಇದೇನಂತಂದ್ರೆ ಇವರು ಇವ್ರದ್ದು ಆಕ್ಚುಲಿ ಟೆಂಡರ್ ಆಗೈತೆ ಸರ್. ಈ ಸ್ಕೀಮ್ ಉದ್ದೇಶ ಏನು ಅಂತಂದ್ರೆ ಇವ್ರಿಗೆ ಯಾವುದೇ ರೀತಿಯಾದಂಥ ಒಂದು ದುಡ್ಡನ್ನ ಇನ್ನೂ ಕೊಟ್ಟಿಲ್ಲ ಸರ್. ಇನ್ಸ್ಟಾಲ್ ಮಾಡೋಕ್ಕಾಗ್ಬೋದು, ಯಾವುದೇ ವಿಚಾರದಲ್ಲೂ ದುಡ್ಡು ಕೊಟ್ಟಿಲ್ಲ. ಇವ್ರು ಏನ್ ಮಾಡ್ಬೇಕು ಅಂದ್ರೆ ಈಗ ಆಲ್ರೆಡಿ ನಮ್ದು ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಒಂದು ಸೆನ್ಸಸ್ ನಡೆದೈತೆ, ಇದು ಸರ್ವೆ ಆಗೈತೆ ಸರ್, ಇದು ಸ್ಟ್ರೀಟ್ ಲೈಟ್. ಆ ಬೇಸ್ ಮೇಲೆ ಮೂರ್ ಸಾವಿರದ ಎಷ್ಟು ಸಮಥಿಂಗ್ ಹೇಳಿದ್ರಲ್ಲ ಅಷ್ಟನ್ನ ಕೊಟ್ಟವ್ರೆ. ಅಷ್ಟನ್ನ ಇನ್ಸ್ಟಾಲ್ ಮಾಡಿ ಈಗ ಏನ್ ನಮ್ದು ಎಲೆಕ್ಟ್ರಿಸಿಟಿ ಬಿಲ್ ಬರ್ತೈತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನ ಕಡಿಮೆ ಮಾಡಿದ್ರೆ ಮಾಡ್ತೀವಿ ಅಂತ ಇವ್ರು ಒಪ್ಕೊಂಡವ್ರೆ. ಈಗ ಒಂದು ಕೋಟಿ ಪೇಮೆಂಟ್ ಮಾಡ್ತಾ ಇದ್ರಲ್ಲ ಸರ್, ಐವತ್ತು ಲಕ್ಷನ ನಾವು ಸೇವ್ ಮಾಡ್ತೀವಿ.
ಹೋಗ್ಬೇಕು ಅದು ಆವಾಗ.
ಆಗಿ ತೋರ್ಸಿದ್ರೆ, ಅಚೀವ್ ಮಾಡಿ ತೋರ್ಸಿದ್ರೆ ಇವ್ರ ಪ್ಲಾನ್ ಸಕ್ಸಸ್.
ಸರ್ ಈಗ
ಹಾ, ಎಸ್ ಸರ್. ಈಗೇನು ಅಂತಂದ್ರೆ ಒಂದ್ ನಿಮಿಷ, ಇವ್ರು ಹೇಳಿದ್ರಲ್ಲ ನಮ್ ನಾರಾಯಣ ಅವ್ರು, ಅವಾಗ ಏನಂತಂದ್ರೆ ಅಷ್ಟು ಅಚೀವ್ಮೆಂಟ್ ಮಾಡ್ಬೇಕು ಅಂತಂದ್ರೆ ಅವ್ರೇನ್ ಮಾಡೋರೆ, ರೋಡ್ನ ಎ ಬಿ ಸಿ ಅಂತ ಕೆಟಗರಿ ಮಾಡ್ಕೊಂಡು ಅಷ್ಟೇ ವ್ಯಾಟ್ ಹಾಕಿದ್ರೆ ಮಾತ್ರ ಅವರು ಸಕ್ಸಸ್ ಆಗ್ತಾರೆ. ತಾವ್ ಹೇಳ್ದಂಗೆ ಏನಾದ್ರೂ ದೊಡ್ಡದಾಕಿದ್ರೆ ಅವರು ಸಕ್ಸಸ್ ಆಗೋದಿಲ್ಲ ಸರ್. ಇದು agenda. Sixteen seventeen seventeen eighteen ಅಲ್ಲಿ ಸರ್ವೆ ಮಾಡಿದ್ರಲ್ಲ ಅದ್ರ ಪ್ರಕಾರ ಸರ್, ನಾವು ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಎಲ್ಲಾ ಪೋಲ್ಗಳು plus twenty five percent addition demand ಕೊಟ್ಟಿದ್ದೀವಿ. ಯಾಕೆ ಅಂದ್ರೆ ಇನ್ನು ಮುಂದೆ ಏನಾಗ್ಬೋದು, ಯಾವುದೋ ಒಂದ್ ಎರಡು ಬಡಾವಣೆ ಎಕ್ಸ್ಟ್ರಾ ಆಗ್ಬೋದು, ಅಲ್ಗೊಂದು ಐದು ಕಂಬ ಹತ್ತು ಕಂಬ ಹಿಂಗ್ ಬರ್ಬೋದು. ಹಂಗಾಗಿ ಎಂಟೈರ್ ಈಗ ಎಲ್ಲಾ ಕಂಬಗಳದ್ದು ಸರ್ವೆ ಆಗಿದೆ, ಎಲ್ಲಾ ಕಂಬದ್ದು ಡೀಟೇಲ್ಸ್ ಕೊಟ್ಟಿದ್ದೀವಿ, plus twenty five percent addition ಕೊಟ್ಟಿದ್ದೀವಿ. ಹಾಗಾಗಿ ಸೆಕೆಂಡ್ ಸ್ಟೆಪ್ಗೆ ಎಲ್ಲಾ ಕಂಬಗಳಿಗೂ ಕೂಡ ಲೈಟ್ ಬರುತ್ತೆ, ಎಲ್ ಇ ಡಿ.
ಐದು ಸಾವಿರ ಐದು ಸಾವಿರದ ಆರ್ನೂರ ಇಪ್ಪತ್ತೈದು ಟೋಟಲ್ ಆಗಿದೆ.